Gokarna ದಲ್ಲಿ ಎಷ್ಟೊಂದು ರಶ್ ಇದೆ ನೋಡಿ. ಇನ್ನು ಮಹಾಗಣಪತಿ ದೇವಸ್ಥಾನ ತೆಗ್ದೇ ಇಲ್ಲ, ಆಗ್ಲೇ ಜನ ಸಾಗರ.
ಐದು ಬಿಡೋಕಿಲ್ಲ ಆಗುತ್ತಮ್ಮ ಅಲ್ಲ.
ಹೌದಮ್ಮ, ಬೈಕ್ ಬಿಡ್ಬೋದೇ?
ಅಲ್ಲಿ ನೋಡಕ್ಕ, ಅಲ್ಲಿ ಜಾಗ
ಶಿ ಚಪ್ಲಿ ರಾಶಿ ನೋಡು, ಚಪ್ಲಿ ರಾಶಿ ನೋಡು. ಶ್ರೀಲ ಎಷ್ಟೊಂದು ಕಸ. ಈ ಕಾಲಕ್ಕೆ ಚೊಕ್ಕ ಮಾಡೋದಲ್ಲ ಇವೆಲ್ಲ ಬಲ.
ಅಲ್ಲಿ ನೋಡಕ್ಕ,
ಎಂತದು
ಚಂದ ಚಂದ ಎಲ್ಲ ಬಂದದೆ, ಆದ್ರೆ ಈ ಕಸವನ್ನು ಚೆಕ್ ಮಾಡೋಲ್ಲ ಯಾವಾಗೂ.
ಎಷ್ಟು ಗಲೀಜು ನೋಡಲ್ಲ,
ಹೌದು, ಈ ನೀರು ಮತ್ತು ಗಲೀಜು ಇದು ನೋಡ, ಇದರಲ್ಲಿ ನೀರು ಅಲ್ಲಿ ನೋಡಕ್ಕ, ಅಕ್ಕ ಅಲ್ಲಿ ನೋಡು. ಮತ್ತೆ ಇಲ್ಲಿ ನೋಡು, ಬೈಕ್ ಇದ್ದಲ್ಲಿ ನೋಡು, ಬೈಕ್ ಇದ್ದ ನೋಡು ಇಲ್ಲಿ, ಅದ್ ನೋಡು ಎಷ್ಟು ದೊಡ್ಡದು.
ಎಲ್ಲಂದ್ರಲ್ಲಿ ಗಲೀಜು.
ಅಲ್ಲಿ ನೋಡು ಬಸ್ಸೆ, ಅಲ್ಲಿ ನೋಡಕ್ಕ ಬಸ್ಸೆ.
ಅಯ್ಯೋ she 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 she, ಇಲ್ಲಂತೂ ಛಿ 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 ಛಿ. ಇದ್ ನೋಡು, ಸ್ವಲ್ಪನೂ ವ್ಯವಸ್ಥೆನೇ ಸರಿ ಇಲ್ಲಮ್ಮ ಇಲ್ಲಿ.
ಎಲ್ಲೋದ್ರು ಅವರು ಮುಂದೆ ಹೋದ್ರೆ ನಾ ಫಸ್ಟ್ ಹೋದದ್ದು ಇಲ್ಲಿ.
ಹಿಂಗ್ ಹೋಗ್ತಾ ಇದ್ದಾರೆ ಇವರೆಲ್ಲ. ಅದು ಸ್ಮೆಲ್ ತಗೊಂಡು ಹೆಂಗಿದಾರೇನಲ್ಲ. ಹುಷಾರು. ರಾಮ್ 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 ರಾಮ್. ಅಲ್ಲ ಅದು ಸ್ಮೆಲ್ ಬೇಲ್ಪುರಿ. ಅಯ್ಯೋ ಏ, ಈಗ ಇದು ನೋಡು, ಅಲ್ಲಿರೋ ನೀರು ಇಲ್ಲಿ ಬಂದು ಸ್ಟಾಕ್ ಆಗುತ್ತೆ, ಸಮುದ್ರಕ್ಕೆ ಸೇರ್ತಾ ಇಲ್ಲ. ಸಿಕ್ಕಾಪಟ್ಟೆ ಗಲೀಜು ನೀರಿದು, ಎಷ್ಟು ಗಲೀಜು. ತೋಡಿ ಶಿಕಾಯತ್ ಕರೆ. ಏ ಯಪ್ಪ ದೇವ್ರೆ, ಸಿಕ್ಕಾಪಟ್ಟೆ ಜನ ರಶ್ಶು. ಬರ್ತಾ ಬರ್ತಾ ಟೈಮ್ ಇರ್ ಬರ್ತಾ ಬರ್ತಾ ಇರ್ಬೇಕೆ. Boating, riding, boating.
ವಾ ದೇವ್ರೇ, ಮಸ್ತ್ ಇದೆ. ಚಟ್ನಿ ಇರ್ಬೇಕಿತ್ತಲ್ಲ, ಚಟ್ನಿ ಕೊಡೋದೇ ಇರ್ಬೇಕು. ಹ್ಮ್ ತಡಿ ತಡಿ ತಡಿ, ಇಲ್ಲಿದ್ದದ್ದು ಕಣ್ಣಿಗೆ ಕಾಣಲಿಲ್ಲ ಇದಕ್ಕೆ, ಇಲ್ಲಿದ್ದದ್ದು ಕಣ್ಣಿಗೆ ಕಾಣಲಿಲ್ಲ. ತಗೋ ತಿನ್ನು. ಓ ಮೈ ಗಾಡ್, ಬೇಡ ಅಂತೆ. ನಿಂಗೂ ಬೇಡ ಬೇಡ ಹಾಕ. ಏನ್ ಮಾಡ್ತಿದ್ಯಮ್ಮ? ಬರೀ ಯೂಟ್ಯೂಬ್ ನೋಡೋದು ಅಲ್ಲ, ಮಾಡೋದು. ವಾ, ಏನ್ ಇದಕ್ಕೆ ಏನಂತಾರೆ?
ಏನಂತಾರೆ ನನಗೆ ಗೊತ್ತಿಲ್ಲ, ಆದ್ರೆ ಮಾಡೋದನ್ನು ನಂಗೆ ಗೊತ್ತಿಲ್ಲ.
<laughs> ಚಂದ ಚಂದ ಚಂದ. Tata, bye, thanks for watching.